ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ R S S ಜಗತ್ತಿನ ಅತಿ ದೊಡ್ಡ ಸ್ವಯಂ ಸೇವಕ ಸಂಘ. R S S ನೂರು ಸಂವತ್ಸರಗಳನ್ನು ಪೂರೈಸ್ತಾ ಇದೆ. ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಕೇಶವ್ ಬಲಿರಾಮ್ ಪಂತ್ ಹೆಡ್ಗೇವಾರ್ ಅವರಿಂದ ಸಾವಿರದ ಒಂಬೈನೂರ ಇಪ್ಪತ್ತೈದರ ವಿಜಯದಶಮಿಯಂದು ಪ್ರಾರಂಭವಾದಂತಹ ಆರ್ ಎಸ್ ಎಸ್ಗೆ ಎರಡು ಸಾವಿರದ ಇಪ್ಪತ್ತೈದರ ವಿಜಯದಶಮಿಗೆ ಶತಮಾನೋತ್ಸವದ ಸಂಭ್ರಮ. ಯಾವುದೇ ಅಬ್ಬರದ ಪ್ರಚಾರಗಳಿಲ್ಲ, ಬ್ಯಾನರ್ಗಳ ಹಾವಳಿಗಳಿಲ್ಲ, ಇದ್ಯಾವುದೂ ಇಲ್ಲದೆ ಸಂಘ ತನ್ನ ನೂರು ವರ್ಷಗಳನ್ನು ಪೂರೈಸಿದಂತಹ ಆಚರಣೆಯನ್ನು ಅರ್ಥಪೂರ್ಣವಾಗಿ ಮಾಡ್ಕೊಳ್ತಾ ಇದೆ. ಅಂದರೆ ವ್ಯಕ್ತಿ ನಿರ್ಮಾಣದೊಂದಿಗೆ ರಾಷ್ಟ್ರ ನಿರ್ಮಾಣ ಅನ್ನುವಂತಹ ಧ್ಯೇಯೋದ್ದೇಶವನ್ನು ಇಟ್ಕೊಂಡಿರುವಂತಹ ಸಂಘ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ತನ್ನ ಸಂಭ್ರಮದ ಹೊಸ್ತಿಲಲ್ಲಿದೆ. ಯಾವುದೇ ಒಂದು ಸಂಘಕ್ಕೆ ನೂರು ವರ್ಷಗಳನ್ನು ಪೂರೈಸುವಂಥದ್ದು ಆ ಒಂದು ಸುದೀರ್ಘವಾದ ಪಯಣ ಇದೆಯಲ್ಲ, ಅದು ಅಷ್ಟು ಸುಲಭವಾದಂಥದ್ದೇನಲ್ಲ. ಅದರಲ್ಲೂ ಆರ್ ಎಸ್ ಎಸ್ ಅನ್ನುವಂತಹ ಸಂಘಟನೆ ಎದುರಿಸಿದಂತಹ ಸವಾಲುಗಳು ಸಾಕಷ್ಟು. ಇವತ್ತಿಗೂ ಆರ್ ಎಸ್ ಎಸ್ ಅಂದರೆ ಅದೊಂದು ಕೋಮುವಾದಿ ಸಂಘಟನೆ ಅಂತ ಹೇಳ್ತಾರೆ, ಗಾಂಧಿ ಹತ್ಯೆಯಲ್ಲಿ ಪಾಲ್ಗೊಂಡಿತ್ತು ಅಂತ ಹೇಳ್ತಾರೆ, ಭಯೋತ್ಪಾದಕ ಸಂಘಟನೆ ಅನ್ನುವಂತಹ ಒಂದು ಬಿರುದನ್ನು ಕೊಡ್ತಾರೆ. ಹಾಗಾದರೆ ಇವುಗಳಲ್ಲೆಲ್ಲ ಸತ್ಯ ಇದೆಯಾ? ಈ ಆಪಾದನೆಗಳನ್ನೆಲ್ಲ ಎದುರಿಸಿ ಆರ್ ಎಸ್ ಎಸ್ ತನ್ನ ನೂರು ವರ್ಷಗಳ ಯಶಸ್ವಿ ಪಯಣವನ್ನು ಮುಂದುವರಿಸಿದ್ದು ಹೇಗೆ? ಆರ್ ಎಸ್ ಎಸ್ ಎದುರಿಸಿದಂತಹ ಸವಾಲುಗಳು ಏನೇನು? ಆರ್ ಎಸ್ ಎಸ್ ಮಾಡಿದಂತಹ ಸಾಧನೆ ಏನು? ಆರ್ ಎಸ್ ಎಸ್ ಜನಮಾನಸದಲ್ಲಿ ಬೆರೆತು ಹೋಗಿದ್ದು ಹೇಗೆ? ಈ ಎಲ್ಲ ವಿಚಾರಗಳನ್ನು ಇಟ್ಟುಕೊಂಡು ಮುಂದಿನ ಭಾಗಗಳಲ್ಲಿ ಆರ್ ಎಸ್ ಎಸ್ನ ಬಗ್ಗೆ ತಿಳಿದುಕೊಳ್ತಾ ಸಾಗೋಣ.